ನಮಸ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ನವರಾತ್ರಿ ಶುರುವಾಗ್ತಾ ಇದೆ. ಆ ಜಗನ್ಮಾತೆಯ ಆರಾಧನೆಯನ್ನು ಮಾಡೋದಕ್ಕಿಂತ ಮುಂಚೆ ಸೂಕ್ಷ್ಮವಾದ ಪೂರ್ವ ತಯಾರಿಯನ್ನು ನಮ್ಮ ಮನಸ್ಸಿನಲ್ಲಿ, ದೇಹದಲ್ಲಿ ಖಂಡಿತ ನಾವು ಮಾಡ್ಕೊಳ್ಳೋದ್ರಿಂದ ಅತ್ಯಂತ ಹೆಚ್ಚು ಲಾಭವನ್ನು ನವರಾತ್ರಿ ಸಮಯದಲ್ಲಿ ನಾವು ಪಡಿಬೋದಾಗಿದೆ. ಯಾ ದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ. ಆ ಜಗನ್ಮಾತೆಯನ್ನು ಎಲ್ಲದರಲ್ಲೂ ನೋಡುವ ತಯಾರಿಯ ಜೊತೆಯಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಶಕ್ತಿಯ ರೂಪದಲ್ಲಿ ಅವಳು ನಿಮ್ಮೊಳಗಡೆ ಅನುಭವಕ್ಕೆ ಬಂದಿದ್ದಾಳೆ, ಇವತ್ತು ಸೂಕ್ಷ್ಮವಾಗಿ ಯಾವ ವಿಶೇಷವಾದ ಶಕ್ತಿಯನ್ನು ನಿಮ್ಮೊಳಗೆ ಆಕೆ ರೂಪದಲ್ಲಿ ಗಮನಿಸೋಕೆ ಇಷ್ಟಪಡ್ತೀರಾ ಮತ್ತು ನಿಮ್ಮ ನ್ಯೂನತೆಗಳನ್ನು ಗೆಲ್ಲೋಕೆ, ನಿಮ್ಮ ಸಂಕಲ್ಪಗಳನ್ನು ಸಿದ್ಧಿ ಮಾಡ್ಕೊಳ್ಳೋಕೆ ಯಾವ ಶಕ್ತಿಯನ್ನು ಪ್ರಮುಖವಾಗಿ ನಿಮ್ಮೊಳಗೆ ಆಕೆ ಕೃಪೆಯಿಂದ ಸ್ಥಾಪನೆ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಅನ್ನೋದನ್ನು ಖಂಡಿತ ಗಮನಿಸಿ. ಆಗ ನವರಾತ್ರಿಯ ಸಂದರ್ಭದಲ್ಲಿ ಅದನ್ನು ಸಂಪೂರ್ಣವಾಗಿ ಅನುಭವಿಸಿ ಆನಂದಿಸೋಕೆ ಸಾಧ್ಯ ಆಗುತ್ತೆ. ಬಹಳ ವರ್ಷಗಳಿಂದ ನವರಾತ್ರಿ 9 ದಿನ ಕೂಡ ನಾವು ಲೈವ್ ಆಗಿ ನವರಾತ್ರಿ ಶಕ್ತಿ ಧ್ಯಾನವನ್ನು ಆಯೋಜಿಸ್ತಾನೆ ಬಂದಿದ್ದೀವಿ. ಈ ವರ್ಷ ಕೂಡ ಈ ಸೇವೆಯನ್ನು ಮುಂದುವರಿಸ್ತೀವಿ. ನಿಮಗೂ ಕೂಡ ಭಾಗವಹಿಸೋಕ್ಕೆ ಇಷ್ಟ ಇದ್ದರೆ ಡೀಟೇಲ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ. ನಮಸ್ತೆ.